ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. ನಾವು ಇತ್ತೀಚೆಗೆ ಹೋದಂತಹ Chikkamagaluru ಜಿಲ್ಲೆ Kalasa ತಾಲೂಕಿನ ಹೊರನಾಡು ಹಾಗೆ ಅದರ ಸುತ್ತಮುತ್ತ ಇರುವಂತಹ ಒಳ್ಳೊಳ್ಳೆ ಜಾಗಗಳನ್ನು ವಿಡಿಯೋ ಮೂಲಕ ತೋರಿಸ್ತಾ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ Kalasa ಹಾಗೆ ಅದರ ಸುತ್ತಮುತ್ತ ಇರುವಂತಹ ನೋಡುವಂತಹ ಜಾಗಗಳನ್ನು ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಒಂದಷ್ಟು ಸಲಹೆಗಳನ್ನು ಕೂಡ ಕೊಡಬೇಕು ಅಂದ್ಕೊಂಡಿದ್ದೀನಿ. ನಾವು ಯಾವುದೇ ಪ್ಲೇಸಿಗೆ ಹೋಗಲಿ, Karnataka ಆಗಿರಲಿ ಅಥವಾ ಬೇರೆ ಜಾಗಕ್ಕೆ ನೋಡೋಕ್ಕೆ ಅಂತ ಹೋದಾಗ ಅಲ್ಲಿನ ಲೋಕಲ್ ಫುಡ್ಡನ್ನು ನಾವು ಟೇಸ್ಟ್ ಮಾಡಲೇಬೇಕು. ನಾವು ಹೋದಂಥ ಜಾಗ ಅಂದರೆ Chikkamagaluru ಜಿಲ್ಲೆಯಲ್ಲಿ ಅಕ್ಕಿ ರೊಟ್ಟಿ ಫೇಮಸ್ಸು. ನಾವು ಕ್ಯಾತನ್ಮಕ್ಕಿ ವ್ಯೂ ಪಾಯಿಂಟ್ ನೋಡೋಕ್ಕೆ ಹೋದಾಗ ಅಲ್ಲಿ ಕ್ಯಾತನ್ಮಕ್ಕಿ ಹೋಟೆಲ್ ಅಂತಲೇ ಇದೆ. ವ್ಯೂ ಪಾಯಿಂಟನ್ನು ನೋಡೋಕ್ಕೆ ಹೊರಡುವಂತಹ ಜಾಗದಲ್ಲಿ ಅಲ್ಲಿ ಅಕ್ಕಿ ರೊಟ್ಟಿ ಹಾಗೆ ಅದ್ರ ಜೊತೆ ಕೊಡುವಂತಹ ಖಾರ ಚಟ್ನಿಯನ್ನು ಟೇಸ್ಟ್ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಮಿಸ್ ಮಾಡಬೇಡಿ. ಹಾಗೆ ಅಲ್ಲಿ ಸಿಗುವಂತಹ ಲೋಕಲ್ ಐಟಮ್ಗಳು ಅದನ್ನು ಕೂಡ ಮಿಸ್ ಮಾಡಬೇಡಿ. ಗರಂ ಮಸಾಲ ಐಟಮ್ಗಳು ತುಂಬ ಚೆನ್ನಾಗಿ ಸಿಗುತ್ತೆ. ಹಾಗೆ ಜೇನುತುಪ್ಪ, ಅಲ್ಲಿ ಒರಿಜಿನಲ್ ಜೇನುತುಪ್ಪ ಕೂಡ ಸಿಗುತ್ತೆ. ಮಡ್ಡಿ ಇಂಗು, ಮಡ್ಡಿ ಇಂಗು ತುಂಬಾ ಫೇಮಸ್ಸು ಅಲ್ಲಿ. ಒಳ್ಳೆ ಘಮ ಕೊಡುತ್ತೆ ಅಡುಗೆಗೆ, ನಾವು ಒಗ್ಗರಣೆಗೆ ಅಂತ ಬಳಸ್ತೀವಿ. ಹಾಗೆ ವಿಶೇಷವಾದ ರುಚಿ ಕೂಡ ಕೊಡುತ್ತೆ. ಅಲ್ಲಿ ಮಡ್ಡಿ ಇಂಗನ್ನು ನಾವು ಖರೀದಿ ಮಾಡ್ಬೋದು. ಕಾಫಿ ತೋಟಗಳಲ್ಲೆಲ್ಲ ಹಲಸು ಬೆಳೆಯೋದ್ರಿಂದ ಅಲ್ಲಿ ಹಲಸಿನ ಚಿಪ್ಸು ಹಾಗೆ ಹಲಸಿನ ಹಪ್ಪಳ ಎಲ್ಲ ಸಿಗುತ್ತೆ. ಹಾಗೆ ವಿಶೇಷವಾದ ತೊಕ್ಕುಗಳು, ಕೆಸುವಿನ ಎಲೆ ತೊಕ್ಕಾಗಿರ್ಬೋದು, ಹಾಗೆ ಬಾಳೆ ದಿಂಡಿನ ತೊಕ್ಕಾಗಿರ್ಬೋದು, ಅದೆಲ್ಲ ಬೇರೆ ಕಡೆ ಸಿಗೋದಿಲ್ಲ. ಆ ತರಹ ಲೋಕಲ್ ಒಂದಷ್ಟು ಐಟಮ್ಗಳನ್ನು ನಾವು ಖರೀದಿ ಮಾಡ್ಬೋದು. ಅಲ್ಲಿ ಚಕ್ಕೋತವನ್ನು ಬೆಳೀತಾರೆ, ಚಕ್ಕೋತವನ್ನು ಕೂಡ ಖರೀದಿ ಮಾಡ್ಬೋದು ಆ ಆ ಸೀಸನ್ನಲ್ಲಿ ಹೋದಾಗ. ಈ ಎಲ್ಲ ಐಟಮನ್ನು ನಾವು ಅಲ್ಲಿ ಖರೀದಿ ಮಾಡ್ಬೋದು. ಇವತ್ತಿನ ವಿಡಿಯೋವನ್ನು ಶುರು ಮಾಡೋದಕ್ಕೂ ಮೊದಲು ಯಾರಾದರೂ ಹೊಸಬರಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂತಹ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗೆ ಸಿಗತ್ತೆ. Chikkamagaluru ಜಿಲ್ಲೆಯಲ್ಲಿರುವಂತಹ Kalasa ಪಶ್ಚಿಮ ಘಟ್ಟಗಳಿಂದ ಸುತ್ತುವರೆದಿರುವಂತಹ ಸಣ್ಣ ಪಟ್ಟಣ. ಶ್ರೀ ಕ್ಷೇತ್ರ ಹೊರನಾಡಿಂದ ಕೇವಲ ಏಳೆಂಟು ಕಿಲೋಮೀಟರ್ ದೂರದಲ್ಲಿರೋ ಇಲ್ಲಿ ಪುರಾತನವಾದ ಕಳಸೇಶ್ವರ ದೇವಸ್ಥಾನ ಇದೆ. ಇದಕ್ಕೆ ದಕ್ಷಿಣ ಕಾಶಿ ಅಂತಾನೂ ಕರೀತಾರೆ. ಅಗಸ್ತ್ಯ ಮುನಿ ಸ್ಥಾಪನೆ ಮಾಡಿರುವಂತಹ ಈ ಲಿಂಗವು ಮಡಿಕೆ ಆಕಾರದಲ್ಲಿರೋ ಕಾರಣದಿಂದ ಕಳಸೇಶ್ವರ ಅನ್ನೋ ಹೆಸರು ಬಂತಂತೆ. ಈ ದೇವಸ್ಥಾನದ ಗರ್ಭಗುಡಿಯನ್ನ ವಿದರ್ಭ ರಾಜ ಶ್ರುತಬಿಂದು ನಿರ್ಮಾಣ ಮಾಡಿದ್ನಂತೆ. ಹಾಗೆ ಈ ಪುರಾತನ ಕಲ್ಲಿನ ದೇವಸ್ಥಾನ ಹೊಯ್ಸಳ ಶೈಲಿಯಲ್ಲಿದೆ.
ವಿಶೇಷವಾಗಿ ದೇವಸ್ಥಾನದ ಆವರಣದಲ್ಲಿ ಪಂಚತೀರ್ಥಗಳಿವೆ. ಪ್ರತಿ ವರ್ಷ ಇಲ್ಲಿ ಗಿರಿಜಾ ಕಲ್ಯಾಣ ಮಹೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸ್ತಾರಂತೆ. ಆ ಸಮಯದಲ್ಲಿ Karnataka ಅಲ್ಲದೆ ಬೇರೆ ರಾಜ್ಯಗಳಿಂದ ಕೂಡ ಭಕ್ತರು ಇಲ್ಲಿ ಆಗಮಿಸ್ತಾರಂತೆ. ಅಲ್ಲದೆ ಶಿವರಾತ್ರಿಯಲ್ಲೂ ಕೂಡ ಮಹಾಪೂಜೆಗಳು ಇಲ್ಲಿ ನೆರವೇರುತ್ತಂತೆ. ಪ್ರತಿದಿನ ಬೆಳಿಗ್ಗೆ ಏಳು ಮೂವತ್ತರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತರ ತನಕ, ಹಾಗೆ ಮಧ್ಯಾಹ್ನದ ಸಮಯ ಬಿಟ್ಟು ಊಟದ ಸಮಯ ಬಿಟ್ಟು ನಾಲ್ಕು ಮೂವತ್ತರಿಂದ ರಾತ್ರಿ ಎಂಟು ಮೂವತ್ತರ ತನಕ ಇಲ್ಲಿ ದೇವಸ್ಥಾನ ತೆರೆದಿರತ್ತೆ. ಹಾಗೆ ಪ್ರತಿನಿತ್ಯವೂ ಬಂದಂತಹ ಭಕ್ತಾದಿಗಳಿಗೆ ಇಲ್ಲಿ ಹನ್ನೆರಡು ಮೂವತ್ತರಿಂದ ಮಧ್ಯಾಹ್ನ ಮೂರು ಮೂವತ್ತರ ತನಕ ಭೋಜನ ವ್ಯವಸ್ಥೆ ಕೂಡ ಇರುತ್ತೆ. ಅನ್ನ ಪ್ರಸಾದವನ್ನು ಸ್ವೀಕರಿಸಬಹುದು. ಪುರಾತನವಾದ ಕಳಸೇಶ್ವರ ದೇವಸ್ಥಾನಕ್ಕೆ ನೀವು ಕೂಡ ತಪ್ಪದೆ ವಿಸಿಟ್ ಮಾಡಿ. Kalasa ದಿಂದ ಹತ್ತಿರದಲ್ಲೇ ನೋಡುವಂಥ ಮತ್ತೊಂದು ಪ್ಲೇಸ್ ಅಂದರೆ ಇದು ಹ್ಯಾಂಗಿಂಗ್ ಬ್ರಿಡ್ಜು. ಇಲ್ಲಿ ಭದ್ರಾ ನದಿ ಹರಿತಾ ಇರತ್ತೆ. ಹಾಗೆ ಮೇಲ್ಗಡೆ ಈ ಸೇತುವೆಯನ್ನ ಕಟ್ಟಿದ್ದಾರೆ. ವೆಸ್ಟರ್ನ್ ಘಾಟ್ಗಳಿಂದ ಸುತ್ತುವರೆದಿರೋ ಈ ಒಂದು ದೃಶ್ಯ ಅದ್ಭುತವಾಗಿದೆ. ಹಾಗೆ ಇಲ್ಲಿ ಈ ನೀರು ಕೂಡ ಅಷ್ಟೇ ತುಂಬಿ ಹರಿತಾ ಇದೆ. ಈಗ ಮಳೆಗಾಲನೂ ಆಗಿರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಈ ದೃಶ್ಯ. ಹಾಗೆ ಈ ಬ್ರಿಡ್ಜ್ ಕೂಡ ಅಷ್ಟೇ ಒಂದು ವ್ಯವಸ್ಥಿತವಾಗಿ ಕಟ್ಟಿದ್ದಾರೆ. ಈ ಹ್ಯಾಂಗಿಂಗ್ ಬ್ರಿಡ್ಜ್ ಅನ್ನ ಊರ ನಾಗರಿಕರೆಲ್ಲ ಸೇರ್ಕೊಂಡು ಕಟ್ಟಿರೋದಂತೆ. ಇದು ಸುಮಾರು ಹಳ್ಳಿಗಳನ್ನ ಸೇರಿಸುವಂತಹ ಸಂಪರ್ಕ ಕೊಂಡಿನೂ ಕೂಡ ಹೌದು. ಈ ಜಾಗವನ್ನು ಕೂಡ ನೀವು ಮಿಸ್ ಮಾಡ್ಕೊಳ್ಳೇಬೇಡಿ, ತುಂಬಾ ಸುಂದರವಾಗಿದೆ.
Kalasa ಸಮೀಪ ನೋಡುವಂಥ ಮತ್ತೊಂದು ಪ್ಲೇಸ್ ಅಂದರೆ ಅದು ಸೂರ್ಮನೆ ಫಾಲ್ಸ್. ಇಲ್ಲಿ ಒಬ್ಬರ ಮನೆ ಹತ್ರ ನಾವು ವೆಹಿಕಲನ್ನು ನಿಲ್ಲಿಸಿ ಒಬ್ಬರಿಗೆ ಮೂವತ್ತು ರೂಪಾಯಿ ಅಂತೆ ಕೊಟ್ಟು ನಾವು ಫಾಲ್ಸ್ ನೋಡೋಕೆ ಹೋದ್ವಿ. ಫಾಲ್ಸಲ್ಲಿ ನಾವು ಸ್ನಾನ ಮಾಡಿ ವಾಪಸ್ಸು ಇವ್ರ ಮನೆಗೆ ಬಂದು ಡ್ರೆಸ್ ಚೇಂಜನ್ನು ಕೂಡ ಮಾಡ್ಬೋದು. ಹಾಗೆ ಇವರ ಜಾಗದಲ್ಲಿ, ಪ್ರೈವೇಟ್ ಜಾಗದಲ್ಲಿ ನಾವು ನಡ್ಕೊಂಡು ಹೋಗಿ ಫಾಲ್ಸನ್ನು ನೋಡೋ ಕಾರಣದಿಂದ ಇವರಿಗೆ ದುಡ್ಡನ್ನು ಕೊಡಬೇಕು, ಇವರು ಚಾರ್ಜ್ ಮಾಡ್ತಾರೆ. ಹಾಗೆ ಇನ್ನೊಂದು ದಾರಿ ಕೂಡ ಇದೆ ಫಾಲ್ಸ್ ನೋಡೋಕ್ಕೆ. ಅಲ್ಲಿ ಹೋದರೆ ನಾವು ದುಡ್ಡು ಕೊಡೋ ಅಗತ್ಯ ಇಲ್ಲ. ಹಾಗೆ ಪಾರ್ಕಿಂಗ್ ಮಾಡಿ ನಾವು ಹಾಗೇನೆ ಫಾಲ್ಸ್ ನೋಡ್ಕೊಂಡು ಬರ್ಬೋದು. ಇದು ತುಂಬ ಸುಂದರವಾದ ಫಾಲ್ಸು, ಹಿಡನ್ ಜೆಮ್ ಅಂತಾನೆ ಹೇಳ್ಬೋದು. ಸುತ್ತಲೂ ದಟ್ಟ ಕಾಡಿನ ಮಧ್ಯೆ ಇದೆ. ಹಾಗೆ ಇದು ಕೇವಲ ನಲವತ್ತು ಫೂಟ್ ಎತ್ತರದಿಂದ ನೀರು ಬರೋ ಕಾರಣದಿಂದ ತೀರಾ ಆಳವಾಗೇನೂ ಇಲ್ಲ. ಇಲ್ಲಿ ಹೋಗಿ ಸ್ನಾನ ಮಾಡೋದು, ಹಾಗೆ ಇಲ್ಲಿ ನೀರು ಆಟ ಆಡೋಕೆ ತುಂಬ ಚೆನ್ನಾಗಿದೆ. ಮಕ್ಕಳು ಕೂಡ ಇಲ್ಲಿ ಆರಾಮಾಗಿ ಹೋಗಿ ಸ್ನಾನವನ್ನು ಮಾಡ್ಬೋದು. ಕಳಸದಿಂದ ಸಮೀಪದಲ್ಲಿರೋ ಸೂರ್ಮನೆ ಫಾಲ್ಸನ್ನು ಕೂಡ ನಿಮ್ಮ ಪಟ್ಟಿಲಿ ಸೇರಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.